ನಮಸ್ಕಾರ ವೀಕ್ಷಕರೇ, shivaputrayasharadha comedy ಶೋಸ್ಗೆ ನಿಮ್ಗೆ ವೆಲ್ಕಮ್. ಇವತ್ತಿನ ನಮ್ಮ ಕಾರ್ಯಕ್ರಮ ಹಲೋ ಸಚಿವರೇ. ವೀಕ್ಷಕರೇ, ನಾನ್ ನಿಮ್ಮ ಪ್ರೀತಿಯ shivaputra ಹಾಗೂ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಸಚಿವರು, ಜನಸೇವಕರು, ಅಭಿಮಾನಿಗಳ ಆರಾಧ್ಯ ದೈವ ಮಿಸ್ಟರ್ ಆರ್ ಎ ಶಂಕರ್ ಅವರು. ಸಚಿವರೇ, ನಿಮಗೂ ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ವೀಕ್ಷಕರೇ, ಕಾರ್ಯಕ್ರಮವನ್ನು ಶುರು ಮಾಡೋ ಸಮಯ. ನಿಮ್ಮ ಸಮಸ್ಯೆಗಳೇನಿದ್ರು, ಜನಗಳ ಸಮಸ್ಯೆ ಏನಿದ್ರು ಸಚಿವರು ಪರಿಹಾರ ಹೇಳ್ತಾರೆ. ಈ ನಂಬರ್ಗೆ ಕಾಲ್ ಮಾಡಿ double eight double nine double eight double nine double eight. ಹಾ, ಮೊದಲನೇ ಕಾಲರ್ ರೆಡಿ ಇದ್ದಾರೆ ಸಂಗಣ್ಣ ಸಂಗಣ್ಣ ಬಸವನ್ ಬಾಗೇವಾಡಿಯಿಂದ. ಹಾ, ಸಂಗಣ್ಣ ಅವರೇ, ಸಚಿವರಿದ್ದಾರೆ, ಮಾತಾಡಿ. ಹಲೋ ಸಂಗಣ್ಣ ಅವರೇ ನಮಸ್ಕಾರ.
Hello.
ಹಾ, ಸಚಿವರಿದ್ದಾರೆ ಮಾತಾಡ್ರಿ, ಸಚಿವರಿದ್ದಾರೆ ಮಾತಾಡ್ರಿ.
Hello ಹಲೋ shivaputra ಸರ್, ಆರಾಮ್ ಸರ್?
ಹಾ, ಆರಾಮಿದ್ದಾರೆ ಸರ್, ಆರಾಮಿದ್ದಾರೆ. ಸಚಿವರಿದ್ದಾರೆ ಮಾತಾಡ್ರಿ.
ಸರ್, ನಾ ನಿಮ್ ದೊಡ್ಡ ಫ್ಯಾನ್ ಸರ್. ಏ ಸಚಿವ್ರದ್ ಬಿಡ್ರಿ ಸರ್
ಅರಳಿತ ಮುಸುಕಿನ ಜಾಳ ಅರಳಿತ. ಥ್ಯಾಂಕ್ ಯು ರೀ, ಸಚಿವರಿದ್ದಾರೆ ಮಾತಾಡ್ರಿ ಸಚಿವರು
ಏ ಸಚಿವ್ರದ್ ಬಿಡ್ರಿ ಸರ, ನಾವು ನಿಮ್ ಜೊತೆ ಮಾತಾಡ್ಬೇಕು, ನಿಮ್ ಜೊತೆ ಮಾತಾಡಕ್ ಹಚ್ಚೀನ್ರಿ ಸರ್ ನಾನು. ನಾ ನಿಮ್ ದೊಡ್ಡ ಫ್ಯಾನ್ ಸರ್.
ಹೊಟ್ಯಾಗ ಬೆಂಕಿ ಹತ್ತದ ನೋಡಿ ಇವನಿಗೆ.
ಸಂಗಣ್ಣ ಅವರೇ ಥ್ಯಾಂಕ್ ಯು ರೀ ಥ್ಯಾಂಕ್ ಯು ರೀ. ನಿಮ್ದು ಏನಾದ್ರು ಸಮಸ್ಯೆಗಳಿದ್ರೆ ಹೇಳ್ರಿ, ಸಚಿವರು ಅದಾರ, ಪರಿಹಾರ ಹೇಳ್ತಾರ.
ಸಚಿವರ ನಮಸ್ಕಾರ ರೀ.
ಹಾ, ನಮಸ್ಕಾರ ಸಂಗನವ್ರೆ, ಏನ್ ನಿಮ್ ಸಮಸ್ಯೆ ಹೇಳ್ರಿ.
ಸರ ಈಗ ನಾವು ನಲ್ವತ್ತು ದಿನ ರೊಕ್ಕ ಗೋಳೆ ಮಾಡಿ ಎಣ್ಣೆ ಹೊಡೆದೇವ್ರಿ.
ಹಾ ರೀ.
ಮತ್ ಈಗ ನಮಗ ಕೆಲಸನೂ ಇಲ್ಲ, ಎಣ್ಣೆ ಹೊಡ್ಯಾಕ ರೊಕ್ಕನೂ ಇಲ್ಲ. ಮತ್ ನಮ್ಗೆ ಏನ್ ಮಾಡ್ಬೇಕು ಹೇಳ್ರಿ. ನೀವು ಒಂದ್ ಯಾವ್ದಾರ ಯೋಜನೆ ಮಾಡ್ರಲ್ಲ ನಮ್ಗೆ ಎಣ್ಣೆ ಹೊಡ್ಯಾಕ.
ಆಯ್ತು ರೀ, ಅಧಿಕಾರ ಸಚಿವರು ಮಾತಾಡ್ಕೇಶ್ ನಿಮ್ಮೊಂದು ಪರಿಹಾರ ಹೇಳ್ತೀನಿ ರೀ.
ನೀವೇನಾರ ವ್ಯವಸ್ಥೆ ಮಾಡಿ ನಮ್ಗೆ ಎಣ್ಣೆ ಕೊಡ್ಸಿದ್ರಿ ಅಂದ್ರೆ ಮತ್ ನಾವು ನೆಕ್ಸ್ಟ್ ಟೈಮ್ ನಿಮ್ಗೆ ಗುದ್ದೇವ್ರಿ.
ಏನ್ರಿ ಅದು?
ಓಟ್ರಿ ಸರ.
ಹಾ okay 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 sir ಕೇಳ್ತಾರ್ರಿ ಅವರು, ಅವ್ರ ಹಕ್ಕ ಐತಿ.
ನೋಡ್ರಿ, ಜನ ಏನೇನು ಕೇಳ್ತಾರ.
ಅವರೇ ಆರಿಸಿ ನಿಮ್ಗೆ ತಂದು ಕುಂದ್ರಸ್ಯಾರ ಇಲ್ಲಿ. ಅವ್ರಿಲ್ಲ ಅಂದ್ರೆ ನೀವಿಲ್ಲ. ಅವ್ರ ಏನ್ ಹೇಳ್ತಾರ ಅದನ್ನ ಮಾಡ್ಬೇಕು ನೀವು.
ಆಯ್ತು ಮಾಡೋಣ ಮಾಡೋಣ ಮಾಡೋಣ
ಹಾ ಮಾಡ್ಬೇಕ್ರಿ, ಸಚಿವರು ಇದ್ರಿ ನೀವು. ಮಾಡ್ಬೇಕು ನೀವು. ಏನ್ ಹೇಳ್ತಾರೆ ಮಾಡ್ಬೇಕು, ಅವ್ರೇ ನಿಮ್ಗೆ ಕುಂದ್ರಿಸಿದ್ದಾರೆ. ಮಾಡಿ ಮಾಡಿ. ಇಲ್ಲ ಅಂದ್ರೆ ಏನ್ ಹೇಳ್ತಾರೆ ಮಾಡ್ಬೇಕು, ಜನ ಯಾಕಂದ್ರೆ ಮಾಡ್ಬೇಕು, ಅವ್ರು ಏನ್ ಹೇಳ್ತಾರೆ ಮಾಡ್ಬೇಕು. ಅದೇ ನಿಮ್ ಕರ್ತವ್ಯ. ನಿಮ್ ಕೆಲಸ ಕೊಡ್ತಾರೆ, ಪೇಮೆಂಟ್ ಕೊಡ್ತಾರೆ ನಿಮ್ಗೆ, ಅವ್ರು ಮಾಡ್ಬೇಕು, ಕೊಡ್ಬೇಕು ನಿಮ್ ಕೆಲಸ. ಏನ್ ಮಾಡೋದು? ಓಕೆ ಓಕೆ, ಇನ್ನೊಬ್ಬರು ಕಾಲರ್ ರೆಡಿ ಇದ್ದಾರೆ. ಗಂಗು ಗಂಗು ಅವರು ವಿಜಯಪುರದಿಂದ ಕಾಲ್ ಮಾಡಿದ್ದಾರೆ. ಗಂಗು ಅವ್ರು, ಗಂಗು ಅವರೇ ಮಾತಾಡಿ, ಸಚಿವರು ಇದ್ದಾರೆ, ಮಾತಾಡಿ ಗಂಗು ಅವರೇ. ಹಲೋ ಹಲೋ ಗಂಗು ಅವರೇ, ಸಚಿವರು ಇದ್ದಾರೆ, ಮಾತಾಡ್ರಿ.
ಹಲೋ ನಮಸ್ಕಾರ ಸರ.
ಹಾ, ನಮಸ್ಕಾರ ಗಂಗೋರ್, ಹೇಳ್ರಿ ನಿಮ್ ಸಮಸ್ಯೆ ಏನು?
ಸರ ಸರ, ನಿಮ್ಮ ಮಗಳು ಮಸ್ತ್ ಅದಾಳ್ರಿ.
ಏ, ಯಾವ ನೀ ಒಟ್ಟಿಗೆ ನಿಂತಿ ಮನುಷ್ಯ ದನ ಅದೇ ಮನೆ ನಿಮ್ಮ ಅಪ್ಪ ನಿಮ್ಮ ಇದೇ ಕಳ್ತಾರನ? ಯು ನಾನ್ ಸೆನ್ಸ್, ಬೆಳಗ್ಗೆ ಬೆಳಗ್ಗೆ ಎಣ್ಣೆ ನೋಡಿದೇನೆ? ಏ ಇಡಿಯಟ್ ಸ್ಟುಪಿಡ್.
ಇಲ್ರಿ ಸರ, ನಿಮ್ಮ ಮಗಳು ಟಿಕ್ ಟಾಕ್ ಮಾಡ್ತಾಳ್ರಿ, ಅದ ನೋಡೀನ್ರಿ.
ಹೌದಾ, ಸಾರಿ ಸಾರಿ ಸರ್. ಅಗಿಯೂ ನೋಡ್ರಿ, ಲೈಕ್ ಕೊಡ್ರಿ, ಫಾಲೋ ಮಾಡ್ರಿ, ಅಗಿಯೂ ಬೆಳೆಸ್ರಿ.
ಸರ, ನಿಮ್ ಮಗಳ ದೊಡ್ಡ ಫ್ಯಾನ್ ರೀ ಸರ ನಾನು. ನಿಮ್ ಮಗಳದ್ ಎಲ್ಲಾ ಟಿಕ್ ಟಾಕ್ ವಿಡಿಯೋ ನೋಡೀನ್ರಿ ಸರ. ಹಂಗೆ ನಿಮ್ ಮಗಳ ನಂಬರ್ ಇದ್ರೆ ಕೊಡ್ರಲ್ಲ.
ಹಲೋ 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 ಸಾರಿ ಗಂಗು ಅವರೇ, ಕಾಲ್ ಕಟ್ ಆಯ್ತು, ಅನಿವಾರ್ಯ ಕಾರಣ ಕಾಲ್ ಕಟ್ ಆಗಿದೆ, ಸಾರಿ ಸಾರಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಂಗೆ ಅಲ್ಲಿ ಒಂದು ಕೆಂಪು ಬಟನ್ ಐತಿ, ಹೊಡೆದಾಡ್ತಿರೋ ಗುದ್ದಾಡ್ತಿರೋ ಆ ಕೆಂಪು ಬಟನ್ ಕ್ಲಿಕ್ ಮಾಡ್ರಿ. Bye thank you next ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರ.